ಎಸ್, metro ಪ್ರಯಾಣ ದರ ಏರಿಕೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ metro ಬ್ಯೂರೋ ಚೀಫ್ ಉಲ್ಲಾಸ್ ಈಗ ನೇರ ಸಂಪರ್ಕಕ್ಕೆ ಬಂದಿದ್ದಾರೆ. ಎಸ್ ಉಲ್ಲಾಸ್, ಇದು metro ಫೇರ್ ಹೈಕ್ ಬಗ್ಗೆ ಬಿಜೆಪಿ ಕಾಂಗ್ರೆಸ್ ಅಂದ್ರೆ ಸ್ಟೇಟ್ ಗವರ್ನಮೆಂಟ್ ಮತ್ತು ಸೆಂಟ್ರಲ್ ಗವರ್ನಮೆಂಟ್ ಒಬ್ರಿಗೊಬ್ರು ಆರೋಪ ಪ್ರತ್ಯಾರೋಪ ಮಾಡ್ತಾರೆ. ಬಿಜೆಪಿ ಲೀಡರ್ಸು ಇಲ್ಲ ಸಿದ್ದರಾಮಯ್ಯನವರು ಹೈಕ್ ಮಾಡಿದ್ದಾರೆ ಅಂತ, ಸಿದ್ದರಾಮಯ್ಯನವರು ಇಲ್ಲ ಇದು ಸೆಂಟ್ರಲ್ ಗವರ್ನಮೆಂಟ್ ಫೈನಲ್ ಡಿಸಿಷನ್, ಹಾಗಾಗಿ ಅವ್ರನ್ನ ಕೇಳಿ ಅಂತ. ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಸಮಸ್ಯೆ ಬಂದಾಗ ನಾವು ಯಾವುದು ಇಂಡಿಯಾದ ಹೌಸಿಂಗ್ ಅಂಡ್ ಅರ್ಬನ್ ಅಫೇರ್ಸ್ ಮಿನಿಸ್ಟ್ರಿಗೆ ಪತ್ರ ಬರೆದಿದ್ದೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಅಂದ್ರೆ who is responsible for fare hike, ಯಾರು ಈ ಒಂದು ದರ ಏರಿಕೆಗೆ ಹೊಣೆಗಾರರು ಅನ್ನೋದ್ರ ಬಗ್ಗೆ ಜನಸಾಮಾನ್ಯರಿಗೆ ಕ್ಲಾರಿಟಿ ಇಲ್ಲ ಉಲ್ಲಾಸ್. ಕೇಂದ್ರನ ಕೇಳೋಣ ರಾಜ್ಯನ ಕೇಳೋಣ ಅಂದ್ರೆ ಒಬ್ರಿಗೊಬ್ರು ಬೈಕೊಂಡು ಓಡಾಡೋದ್ ನೋಡಿದ್ರೆ ಯಾರಿದಕ್ಕೆ ರೆಸ್ಪಾನ್ಸಿಬಲ್ ಅನ್ನೋದ್ರ ಬಗ್ಗೆ ಜನಸಾಮಾನ್ಯರಿಗೆ ಒಂದು ಕ್ಲಾರಿಟಿನೇ ಇಲ್ಲ.
ರಾಧಾ, ಈಗ metro ದರವನ್ನು ಹೆಚ್ಚಳ ಮಾಡುವಂತಹ ನಿರ್ಧಾರ ಮಾಡುವಂಥದ್ದು ರಾಜ್ಯ ಸರ್ಕಾರ. ಯಾಕೆಂತಂದ್ರೆ ರಾಜ್ಯ ಸರ್ಕಾರನೇ ಸಂಪೂರ್ಣವಾಗಿ ಅಲ್ಲಿ ಇಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳೇ metro ದ ಸಿಬ್ಬಂದಿಗಳನ್ನು ನೇಮಕ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು ಅಥವಾ ಅವರಿಗೆ ವೇತನವನ್ನು ಕೊಡುವಂಥದ್ದಾಗಿರ್ಬೋದು, ಇವೆಲ್ಲವೂ ಕೂಡ ರಾಜ್ಯ ಸರ್ಕಾರದ ಅಧೀನ. ಅಂದ್ರೆ ಇಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡುವಂತಹ ಅಧಿಕಾರಿಗಳೇ ನೋಡ್ಕೊಳ್ಳೋದ್ರಿಂದ ಎಷ್ಟು ಪ್ರತಿ ವರ್ಷ ಎಷ್ಟು ದರವನ್ನು ಹೆಚ್ಚಳ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರ ಮಾಡುವಂಥದ್ದು ರಾಜ್ಯ ಸರ್ಕಾರ. ಅಂದ್ರೆ ನಮ್ಮ metro ದ ಅಧಿಕಾರಿಗಳು ಅವರೆಲ್ಲರೂ ಕೂಡ ಕೇಂದ್ರ ಸರ್ಕಾರದ ನಗರಾಭಿವೃದ್ಧಿ ಇಲಾಖೆ ಒಂದಷ್ಟು ಅಧಿಕಾರಿಗಳು ಇರ್ತಾರೆ ಬಿಟ್ರೆ ಅವರು ಕೇವಲ ಸಲಹೆಗಳನ್ನ ಸೂಚನೆಗಳನ್ನ ಕೊಡ್ತಾರೆ ಬಿಟ್ರೆ ತೀರ್ಮಾನವನ್ನ ಮಾಡುವಂಥದ್ದು ನಮ್ಮ metro ಅಂದ್ರೆ ರಾಜ್ಯ ಸರ್ಕಾರದ ಅಧಿಕಾರಿಗಳು. ಸೊ ರಾಜ್ಯ ಸರ್ಕಾರ ಕಳೆದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಮ್ಮ metro ಅಧಿಕಾರಿಗಳು ಒಂದು ತೀರ್ಮಾನಕ್ಕೆ ಬರ್ತಾರೆ, ಇಲ್ಲ ನಮಗೆ metro ದರವನ್ನು ಹೆಚ್ಚಳ ಮಾಡಬೇಕು ಅಂತಂದ್ರೆ ಏನ್ ಎಷ್ಟು ಮಾಡಬೇಕು ಅನ್ನುವಂಥದ್ದು ಅಧ್ಯಯನ ಮಾಡಬೇಕು. ಹಾಗಾಗಿ ಒಂದು ಸಮಿತಿಯನ್ನ ರಚನೆ ಮಾಡಿ ಎಷ್ಟು ಪ್ರಮಾಣದಲ್ಲಿ metro ದರವನ್ನು ಹೆಚ್ಚಳ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ನಾಲ್ಕರಿಂದ ಐದು ಜನರ ತಜ್ಞರ ಸಮಿತಿಯನ್ನು ರಚನೆ ಮಾಡುತ್ತೆ. ಅದು ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ವರದಿಯನ್ನ ಕೊಡುತ್ತೆ. ಆ ವರದಿಯ ಪ್ರಕಾರ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಶಿಫಾರಸನ್ನ ಮಾಡ್ತಾರೆ, ಈ ರೀತಿಯಾದಂತಹ ಇಷ್ಟು ಆರ್ಥಿಕ ವೆಚ್ಚ ಆಗ್ತಾ ಇದೆ, ಇಷ್ಟು ಖರ್ಚಾಗ್ತದೆ, ಸಿಬ್ಬಂದಿಗಳ ವೇತನ ಇಷ್ಟ ಆಗ್ತದೆ, ಹಾಗಾಗಿ ನಾವು ಇಷ್ಟು ದರವನ್ನು ಹೆಚ್ಚಳ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ತೀರ್ಮಾನಕ್ಕೆ ಬರ್ತಾರೆ. ಅದರಂತೆಯೇ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಅಂದ್ರೆ ಕಳೆದ ಆರು ಏಳು ತಿಂಗಳ ಹಿಂದೆ metro ದರವನ್ನು ಹೆಚ್ಚಳ ಮಾಡಲಾಯಿತು. ಬೆಂಗಳೂರಿನಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ metro ಮೊದಲ ಬಾರಿಗೆ ಹಳಿಯನ್ನು ಹತ್ತಿತ್ತು. ಅದು ಅಲ್ಲಿಂದ ಇಲ್ಲಿವರೆಗೂ ಸುಮಾರು ನಾಲ್ಕು ಬಾರಿ metro ದರವನ್ನು ಹೆಚ್ಚಳ ಮಾಡಿರುತ್ತೆ. ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಮೊದಲು ದರ ಫಿಕ್ಸ್ ಆಗುತ್ತೆ, ಎರಡ್ ಸಾವಿರದ ಹದಿನಾಲ್ಕು, ಹದಿನೇಳು, ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಕಳೆದ ಆರೇಳು ತಿಂಗಳ ಹಿಂದೆ ಹೆಚ್ಚಳ ಮಾಡಿರುವಂಥದ್ದು. ಈಗ ಫೆಬ್ರವರಿ ಒಂದನೇ ತಾರೀಕಿಂದ ಮತ್ತೆ ಐದನೇ ಬಾರಿ metro ದರವನ್ನು ಹೆಚ್ಚಳ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದೆ. ಸ್ವತಃ ಇಲ್ಲಿ ರಾಜ್ಯ ಸರ್ಕಾರ ಹೇಳ್ತಾ ಇದೆ, ಇಲ್ಲ ಇದು ನಮ್ಮ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ ಅಂತ. ಆದ್ರೆ ಕೇಂದ್ರ ಸರ್ಕಾರ ಹೇಳುತ್ತೆ, ಇಲ್ಲ ರಾಜ್ಯ ಸರ್ಕಾರದಲ್ಲಿ ಇರುವಂತಹ ಅಧಿಕಾರಿಗಳು ಇದನ್ನ ತೀರ್ಮಾನ ಮಾಡ್ತಾರೆ ಅಂತ ಹೇಳಿ. ನಿಜವಾಗ್ಲೂ ರಾಜ್ಯ ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು ಮತ್ತೆ ಇಲ್ಲಿನ ಎಂ ಡಿ ಆರ್ ಇರ್ತಾರೆ, ಅವರು ತೀರ್ಮಾನವನ್ನ ಮಾಡ್ತಾರೆ ಎಷ್ಟು ದರವನ್ನ ಹೆಚ್ಚಳ ಮಾಡಬೇಕು ಅಂತೇಳಿ. ಬೆಂಗಳೂರು ಅಂದ್ರೆ ಇಡೀ ದೇಶದಲ್ಲಿರುವಂತಹ ಎಲ್ಲಾ metro ದರಗಳನ್ನು ನೋಡ್ತಾ ಹೋಗೋದಾದ್ರೆ ಕನಿಷ್ಠ ದರ ಮತ್ತೆ ಗರಿಷ್ಠ ದರವನ್ನು ನೋಡ್ತಾ ಹೋಗೋದಾದ್ರೆ ಬೆಂಗಳೂರಿನಲ್ಲಿರುವಂತಹ ನಮ್ಮ metro ದಲ್ಲಿರುವಂತಹ ಪ್ರಯಾಣನೇ ಅತಿ ಹೆಚ್ಚು ಅಂತೇಳಿ. ಬೇರೆ ಬೇರೆ ಅಂದ್ರೆ ನೆರೆಯ ತಮಿಳುನಾಡಲ್ಲಿ ಕನಿಷ್ಠ ಐದು ರೂಪಾಯಿ ಇದೆ, ಗರಿಷ್ಠ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತನಕ ಇದೆ. ಆದ್ರೆ ಅದು ಕಿಲೋಮೀಟರ್ ಒಂದರಿಂದ ಎರಡು ಕಿಲೋಮೀಟರ್ ಇಷ್ಟು ಅಂತ ಹೇಳಿ. ಆದ್ರೆ ಬೆಂಗಳೂರಿನಲ್ಲಿ
ಬಟ್ ಉಲ್ಲಾಸ್, ಆರಂಭದ ದಿನಗಳಲ್ಲೇ ಆ ಗರಿಷ್ಠ ಮತ್ತು ಕನಿಷ್ಠ ದರ ಇನಿಷಿಯಲ್ ಸಂದರ್ಭದಲ್ಲಿನೇ ಅತಿ ಹೆಚ್ಚು ದರ ಫಿಕ್ಸೇಷನ್ ಆಗುತ್ತೆ ಬೆಂಗಳೂರು metro ಗೆ. ಬೇರೆ ಬೇರೆ metro ಗಳಿಗೆ ಕಂಪೇರ್ ಮಾಡಿದ್ರೆ ನೀವು ಇನಿಷಿಯಲಿ ಒಂದು ರೇಟ್ ಫಿಕ್ಸೇಷನ್ ಮಾಡುವಂತ ಸಂದರ್ಭದಲ್ಲಿ ಹೈಯೆಸ್ಟ್ ತಾವು ರೇಟ್ ಫಿಕ್ಸ್ ಮಾಡಿದಾಗ ಇನ್ನು ಫರ್ದರ್ ಹೈಕ್ಸ್ ಎಲ್ಲ ಜಾಸ್ತಿ ಆಗ್ತಾನೆ ಹೋಗುತ್ತೆ.
ಖಂಡಿತವಾಗ್ಲು
ಇನಿಷಿಯಲಿ ನೀವು ಕಡಿಮೆ ಪ್ರೈಸ್ ಫಿಕ್ಸ್ ಮಾಡಿದಾಗ ನಿಮ್ಗೆ ಅಷ್ಟೊಂದು ಬರ್ಡನ್ ಆಗಲ್ಲ. ಬೆಂಗಳೂರು metro ದಲ್ಲಿ ಇನಿಷಿಯಲ್ಲೇ ಪ್ರೈಸ್ ಫಿಕ್ಸೇಷನ್ ತುಂಬಾ ಜಾಸ್ತಿ ಆಯ್ತು. ಸೊ ಆ ಸಂದರ್ಭದಲ್ಲಿ ಕೇಳಿದಾಗ ಇಲ್ಲ, ಇದು ನಾವು ಮಾಡಿದ್ದಲ್ಲ, ಇದು ಕೇಂದ್ರ ಮಾಡಿದ್ದು ಅಂತ ರಾಜ್ಯ ಸರ್ಕಾರ ಹೇಳ್ತು.
ಎರಡ್ ರಾಧಾ, ಈಗ ಎರಡ್ ಸಾವಿರದ ಹನ್ನೊಂದರಲ್ಲಿ metro ಮೊದಲ ಬಾರಿಗೆ ಹಳಿಯನ್ನು ಹತ್ತಿತ್ತು. ಆಗ ಕೇವಲ ಆರೂವರೆ ಕಿಲೋಮೀಟರ್ ಮಾತ್ರ ಪ್ರಯಾಣವನ್ನ ಮಾಡ್ತಾ ಇತ್ತು. ಆ ಕನಿಷ್ಠ ಹತ್ತು ರೂಪಾಯಿ, ಗರಿಷ್ಠ ಮೂವತ್ತು ರೂಪಾಯಿ ಹೆಚ್ಚಳವನ್ನು ಅಂದ್ರೆ ದರವನ್ನ ನಿಗದಿ ಮಾಡುವಂತ ಕೆಲಸವನ್ನ B M R C L ಅಧಿಕಾರಿಗಳು ಮಾಡಿದ್ರು. ಯಾಕಂತಂದ್ರೆ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಹಳಿಯನ್ನು ಹತ್ತಿರೋದ್ರಿಂದ ಎಷ್ಟು ದರವನ್ನ ಫಿಕ್ಸ್ ಮಾಡಬೇಕು ಅನ್ನುವಂಥದ್ದು ಅಧಿಕಾರಿಗಳಿಗೂ ಕೂಡ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಬೇರೆ ಬೇರೆ ದೆಹಲಿಯಲ್ಲಿ ಈಗ ಆಲ್ರೆಡಿ ಇತ್ತು, ಮುಂಬೈಯಲ್ಲೂ ಕೂಡ ಇತ್ತು. ಅದರ ಒಂದು ಆಧರಿಸಿ ಇಲ್ಲ ಇಲ್ಲಿನ ಕಾಸ್ಟ್ ಆಫ್ ಲಿವಿಂಗ್ ಎಷ್ಟು ಹೆಚ್ಚಳ ಆಗುತ್ತೆ ಅದನ್ನ ಆಧರಿಸಿ ದರವನ್ನ ಫಿಕ್ಸ್ ಮಾಡುವಂತ ಕೆಲಸ ಆಗಿತ್ತು. ಅದಾದ ಬಳಿಕ ಈಗ ಸದ್ಯದಲ್ಲಿ ತೊಂಬತ್ತ ಆರು ಕಿಲೋಮೀಟರ್ ಇಡೀ ಬೆಂಗಳೂರಿನಲ್ಲಿ metro ಓಡಾಟವನ್ನ ಮಾಡ್ತಾ ಇದೆ. ಅಂತ ಅಂದ್ರೆ ಕನಿಷ್ಠ ಹತ್ತು ರೂಪಾಯಿ ದರವನ್ನು ಹೆಚ್ಚಳ ಮಾಡಿರುವಂತ ಹತ್ತು ರೂಪಾಯಿ ಟಿಕೆಟ್ ಇದೆ, ಗರಿಷ್ಠ ತೊಂಬತ್ತು ರೂಪಾಯಿ ಕಿಲೋ ಇರುವಂತದ್ದು. ಅಂದ್ರೆ ಬೇರೆ ಬೇರೆ ಭಾಗಗಳಿಗೆ ಹೋಲಿಸಿದ್ರೆ ಇಲ್ಲಿನ ಪ್ರಯಾಣ ದರ, metro ಟಿಕೆಟ್ ದರನು ಕೂಡ ಹೆಚ್ಚಳ ಆಗಿದೆ.
ಓಕೆ,
ಈಗ ಮತ್ತೆ ಫೆಬ್ರವರಿಯಲ್ಲಿ ಹೆಚ್ಚಳವನ್ನ ಮಾಡ್ತಿರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಪ್ರಯಾಣಿಕರ metro ಅಂತ ಹೇಳಿ ಸರಾಗವಾಗಿ ಹೋಗ್ಬೋದು ಅಥವಾ ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಹೋಗ್ಬೋದು ಅನ್ನುವಂಥದ್ದು ಏನು ನಿರೀಕ್ಷೆ ಇತ್ತು. ದರವನ್ನು ಹೆಚ್ಚಳ ಮಾಡಿದ್ರೆ ನಿಜವಾಗ್ಲೂ ಪ್ರಯಾಣಿಕರಿಗೆ ಹತ್ತು ಲಕ್ಷ ಪ್ರಯಾಣಿಕರು ಓಡಾಟವನ್ನ ಮಾಡ್ತಿದ್ದಾರೆ, ಅದರ ಸಂಖ್ಯೆನೂ ಕೂಡ ಕಡಿಮೆ ಆಗುತ್ತೆ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳ.
ಬಟ್ ಡೆಫಿನೆಟ್ಲಿ ಇದು ಪ್ರಯಾಣಿಕರಿಗೆ ಬರೆ ಹಾಕಿದ ಹಾಗೆ ಇಷ್ಟು ಹೈ ಪ್ರೈಸ್ ಅನ್ನ ಪೇ ಮಾಡಿ ಜನಸಾಮಾನ್ಯರು ಓಡಾಡೋದು ತುಂಬಾ ಕಷ್ಟ ಆಗೋದ್ರಿಂದ ಪ್ಯಾರಲಲ್ ಆಗಿ ಬೇರೆ ಟ್ರಾನ್ಸ್ಪೋರ್ಟ್ಗೆ ಮೊರೆ ಹೋಗ್ತಾರೆ. ಮತ್ತೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ. ಯಾವ ಉದ್ದೇಶಕ್ಕೆ bengaluru metro ಆಗಿದೆ ಆ ಉದ್ದೇಶ ಕಂಪ್ಲೀಟ್ ಮಣ್ಮುಕ್ಕುತ್ತೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ಮಾಡಿ ತೋರಿಸದೆ B M R C L ತಜ್ಞರು ಇರುವಂತಹ ಸಮಿತಿ ಸರಿಯಾದ ಪ್ರೈಸ್ ಫಿಕ್ಸೇಷನ್ಗೆ ಸಂಬಂಧಪಟ್ಟಂತೆ ಒಂದು ಎಚ್ಚರಿಕೆಯ ನಡೆಯನ್ನ ತೆಗೆದುಕೊಳ್ಳಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಹಿಂದೆ ಸಿದ್ದರಾಮಯ್ಯನವರು B M R C L M ಡಿಗೆ ನಾನು ಪತ್ರ ಬರೆದಿದ್ದೇನೆ, ಅವರು ಈ ವಿಚಾರದಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಬೇಕು ದರ ಅಂತ ಸಿಕ್ಕಾಪಟ್ಟೆ ಅವರು ಕೂಡ ಒಂದಿಷ್ಟು ಡ್ರಾಮಾಗಳು ಮಾಡಿದ್ರು. ಆ ಡ್ರಾಮಾಗಳು ಏನು ಮಾಡಬೇಡಿ. ನೀವು ಮತ್ತು ಕೇಂದ್ರ ಸರ್ಕಾರ ಅಧಿಕಾರಿಗಳು ನೀವು ಯಾರ್ಯಾರಿದ್ದೀರಿ, ಏನು ಯಾರ್ದೆಷ್ಟು ಪಾತ್ರ, ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಶೇರ್ ಅಂತೀರಿ, ಆ ಕಡೆ ಈ ಕಡೆ ಇಬ್ಬರು ಅಫಿಷಿಯಲ್ಸ್ ಇರ್ತಾರೆ ಅಂತೀರಿ, ಫೈನಲ್ ಡಿಸಿಷನ್ ಸೆಂಟ್ರಲ್ದು ಅಂತೀರಿ, ಆ ಕಡೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಇಲ್ಲ ರಾಜ್ಯ ಸರ್ಕಾರದ್ದು ಅಂತಾರೆ. ಈ ನಿಟ್ಟಿನಲ್ಲಿ ನೀವು ರಾಜ್ಯನೋ ಕೇಂದ್ರನೋ ನೀವು ಯಾರಿದ್ದೀರೋ ಬಿ ಎಮ್ ಆರ್ ಸಿ ಎಲ್ಲೋ ಎಮ್ ಡಿನೋ ಅಥವಾ ಇದು ಸ್ವಾಯತ್ತ ಸಂಸ್ಥೆನೋ ಅಥವಾ ಪ್ರೈಸ್ ಫಿಕ್ಸೇಷನ್ ಕಮಿಟಿನೋ, ದಯವಿಟ್ಟು ಜನಪರವಾಗಿರ್ರಿ. ಜನರಿಗೋಸ್ಕರ ಟ್ರಾಫಿಕ್ ಸಮಸ್ಯೆಯನ್ನು ಕಡಿಮೆ ಮಾಡೋದಕ್ಕೆ ಒಂದು ಉತ್ತಮವಾದಂಥ ಸಾರಿಗೆ ವ್ಯವಸ್ಥೆಗೆ bengaluru metro ಬಂದಿರೋದು. ಇದು ಕೂಡ ಗಗನ ಕುಸುಮ ಆದರೆ ಯಾರು ಕೂಡ metro ನ ಮೂಸು ನೋಡಲ್ಲ ಡೆಫಿನೆಟ್ಲಿ. ಆ ವಿಚಾರದಲ್ಲಿ ಸರಿಯಾದ ಡಿಸಿಷನ್ ತಗೊಳ್ಳಿ, ಜನರಿಗೆ ಬರೆ ಎಳಿಬೇಡಿ.